Not only that, I being, ಕನ್ನಡದಲ್ಲೇ ಮಾತಾಡಿದ್ರೆ ಸ್ವಲ್ಪ ಸುಲಭ ಅಂತ ಅನ್ಸುತ್ತೆ. I am sorry, I will continue in Kannada.
ಕನ್ನಡಕ್ಕೆ ಮೊದಲ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ತಂದುಕೊಟ್ಟ ಕನ್ನಡಿಗರ ಎಸ್.ಎಲ್. ಭೈರಪ್ಪ ಅವರ ಅದೆಷ್ಟೋ ಪುಸ್ತಕಗಳು ಭಾರತದ 14 ಭಾಷೆಗಳಿಗೆ ಅನುವಾದಗೊಂಡು ದಾಖಲೆ ನಿರ್ಮಿಸಿವೆ. ಇವರು ಎಸ್.ಎಲ್. ಭೈರಪ್ಪ. ಹಾಸನದ ಸಂತೇಶ್ವರದ ಮೂಲದವರಾದ ಇವರ ಒಂದು ಪುಸ್ತಕವೇ ಬರೋಬ್ಬರಿ 14 ಭಾಷೆಗೆ ಅನುವಾದಗೊಂಡು ಇತಿಹಾಸ ನಿರ್ಮಿಸಿದೆ. ದೇಶದ ಅನೇಕ ವಿಶ್ವವಿದ್ಯಾಲಯಗಳಲ್ಲಿ ಪ್ರಾಧ್ಯಾಪಕರಾದ ಇವರು ಮಾತನಾಡಲು ನನಗೆ ಕನ್ನಡವೇ ಇಷ್ಟ, ಬೇರೆ ಭಾಷೆಯಲ್ಲಿ ನನ್ನ ನಾಲಿಗೆ ಹೊರಳೋದಿಲ್ಲ ಅಂತ ಹೇಳೋ ಮೂಲಕ ಇವರ ಕನ್ನಡದ ಅಭಿಮಾನವನ್ನ ಎತ್ತಿ ತೋರಿಸಿದ್ದಾರೆ. ಇಲ್ಲಿಯವರೆಗೆ 24 ಕಾದಂಬರಿಗಳನ್ನ ಬರೆದಿರುವ ಇವರು ಇಳಿವಯಸ್ಸಲ್ಲೂ ಕೂಡ ಕನ್ನಡ ಸಾಹಿತ್ಯ ಕೃಷಿಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಸಾಹಿತ್ಯ ಮತ್ತು ಸಿನಿಮಾ ಲೋಕದ ಸುಮಾರು 30ಕ್ಕೂ ಹೆಚ್ಚು ಪ್ರತಿಷ್ಠಿತ ಪ್ರಶಸ್ತಿಗಳ ಗೌರವ ಇವರಿಗೆ ಸಿಕ್ಕಿದೆ. ಇವರ 24 ಕಾದಂಬರಿಗಳಲ್ಲಿ 3 ನಾಟಕಗಳಾಗಿ ಪ್ರದರ್ಶನಗೊಂಡಿವೆ. ಭಾರತದ ಹಲವು ಭಾಷೆಗಳಲ್ಲಿ 11 ಸಿನಿಮಾಗಳಾಗಿ ದಾಖಲೆ ನಿರ್ಮಿಸಿದೆ. ಕಷ್ಟದ ಜೀವನದಲ್ಲಿ ಎದ್ದು ಬಂದು ಕೊನೆಗೆ ಕನ್ನಡ ಸಾಹಿತ್ಯಕ್ಕೆ ಕೊಡುಗೆ ಕೊಟ್ಟ ಎಸ್.ಎಲ್. ಭೈರಪ್ಪ ಅವರು ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.